ನನಗೆ ಅವ್ರದ್ದೆಲ್ಲ ಮೂವೀಸ್ ಇಷ್ಟ, but then popcorn monkey tiger ಜಾಸ್ತಿ ಇಷ್ಟ. ಯಾಕಂದರೆ ಅವ್ರು ಸ್ವಲ್ಪ ವಿಲನ್ ರೋಲ್ ಚೆನ್ನಾಗಿ ಸೂಟ್ ಆಗುತ್ತೆ. ಇಲ್ಲ ಇಲ್ಲ, ಹಂಗೇನಿಲ್ಲ, ಬಟ್ then ಅದೇ ಚೆನ್ನಾಗಿದ್ದದು. ಹಾಂ, ರತ್ನನ್ ಪ್ರಪಂಚನೂ ಚೆನ್ನಾಗಿದೆ, ಜೆಸ್ಸಿನೂ ಚೆನ್ನಾಗಿದೆ. ಅವರಿಗೆ ಗ್ರೀನ್ ಫ್ಲ್ಯಾಗ್ ಕ್ಯಾರೆಕ್ಟರ್ಸು ಸೂಟ್ ಆಗುತ್ತೆ, ಬಟ್ then villain roll ಜಾಸ್ತಿ ಚೆನ್ನಾಗಿ ಸೆಟ್ ಆಗುತ್ತೆ. ಹಾಂ, ತುಂಬ ಸ್ಟ್ರಾಂಗ್ ಕ್ಯಾರೆಕ್ಟರ್. ಬಟ್ ಆ ಮೂವಿ ಮುಂಚೆ ಅವರು ಮಾಡಿದ ಮೂವೀಸಲ್ಲಿ, ಅಂದರೆ ಯಾವ್ದು ವಿಲನ್ ರೋಲ್ ಮಾಡಿದ್ರು ಅಷ್ಟು ಇಂಪ್ಯಾಕ್ಟ್ ಕ್ರಿಯೇಟ್ ಆಗಿಲ್ಲ. ಬಟ್ then ಈ ರೋಲ್ ತುಂಬ ಇಂಪ್ಯಾಕ್ಟ್ ಕ್ರಿಯೇಟ್ ಆಗಿದೆ, ಡಾಲಿ ರೋಲ್. ಹಾಂ, because ಅವ್ರಿಗೆ ಆ ಟೈಟಲೇ ಬಂದ್ಬಿಡ್ತಲ್ವಾ, ಡಾಲಿ ಧನಂಜಯ್ ಅಂತ. ಅಂಕಲ್ನ ಹೊಡಿತೀನಿ ಸುಬ್ಬಿ. ಇಲ್ಲ ಇಲ್ಲ, ಸಾಕು. ನನಗೆ ಅವ್ರದ್ದೆಲ್ಲ ಮೂವೀಸ್ ಇಷ್ಟ, but then popcorn monkey tiger ಜಾಸ್ತಿ ಇಷ್ಟ. ಯಾಕಂದರೆ ಅವ್ರು ಸ್ವಲ್ಪ ವಿಲನ್ ರೋಲ್ ಚೆನ್ನಾಗಿ ಸೂಟ್ ಆಗುತ್ತೆ. ಇಲ್ಲ ಇಲ್ಲ, ಹಂಗೇನಿಲ್ಲ, ಬಟ್ then ಅದೇ ಚೆನ್ನಾಗಿದ್ದದು. ಹಾಂ, ರತ್ನನ್ ಪ್ರಪಂಚನೂ ಚೆನ್ನಾಗಿದೆ, ಜೆಸ್ಸಿನೂ ಚೆನ್ನಾಗಿದೆ. ಅವರಿಗೆ ಗ್ರೀನ್ ಫ್ಲ್ಯಾಗ್ ಕ್ಯಾರೆಕ್ಟರ್ಸು ಸೂಟ್ ಆಗುತ್ತೆ, ಬಟ್ then villain roll ಜಾಸ್ತಿ ಚೆನ್ನಾಗಿ ಸೆಟ್ ಆಗುತ್ತೆ.